Wow, very yummy. ಏನು ಗೊತ್ತಾ? ಗಿಣ್ಣು. ಸಖತ್ತಾಗಿದೆ. ನಿಮಗೂ ತಿನ್ನಬೇಕು ಅನ್ನಿಸ್ತಾ ಇದೆಯಾ? Hey guys, good afternoon. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಏನು ಗೊತ್ತಾ, ಇವಾಗ ಟೈಮ್ ಬಂದು 2 ಗಂಟೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ಯಾಕಿದೆಲ್ಲ ಹೇಳ್ತಾ ಇದ್ದೀನಿ ಗೊತ್ತಾ? ಇವತ್ತು ನಾನು ನಿಮಗೆ ನನ್ನ ಡೈಲಿ ರೊಟೀನ್ಸ್ ಏನೂ ತೋರಿಸಿಲ್ಲ. ಎದ್ದೊಳೋದು, ಹೋಗೋದು ಕಿಚನ್ಗೆ, ಅದು ಮಾಡೋದು, ಇದು ಮಾಡೋದು, ಆಮೇಲೆ ಹೋಗಿ ಬಟ್ಟೆ ಒಗೆಯೋದು, ಏನೂ ಇಲ್ಲ. ಡೈರೆಕ್ಟಾಗಿ ಒಂದು ಬಾಕ್ಸ್ ಇಟ್ಕೊಂಡು ಬಂದು ಕೂತಿದ್ದೀನಿ. ಹಾಗನ್ಬಿಟ್ಟು ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಏನು ನೋಡಿ, ಯಾ ಗಿಣ್ಣು ತಿಂತಾ ಇದ್ದೀನಿ ಗೈಸ್. ಇಷ್ಟೇ ಇರೋದು, ನನಗೆ ಸಿಕ್ಕಿದ್ದೇ ಇಷ್ಟು ಆಯಿತಾ. ನನಗೆ ಒಂದು ಬಾಕ್ಸ್ ಸಿಕ್ತು ಅಷ್ಟೆ. ನಾನು ಹೆಂಗೆ ಮಾಡಿದೆ ಅನ್ನೋದೇ ಗೊತ್ತಿಲ್ಲ. ನಾನು ಆ ಪಾತ್ರೆಯಲ್ಲಿ ಮಾಡಿದ್ದೆ ಅಲ್ಲ, ದೊಡ್ಡ ಪಾತ್ರೆಯಲ್ಲಿ. ಆ ಪಾತ್ರೆ ಮುಚ್ಚೋಕ್ಕೆ ನನ್ನ ಹತ್ರ ಮುಚ್ಚುಳ ಇಲ್ಲ. I mean, ನಾನು ಮಧ್ಯಾಹ್ನ ಮಾಡಿದ್ದು, ಚಿಂಟುಗೆ ಊಟ ತೊಗೊಂಡು ಹೋಗ್ಬೇಕಿತ್ತು. ಸೊ ನಾನು ಅದನ್ನು ಕಾಯ್ಕೊಂಡು ಅದ್ರ ಮುಂದೆನೂ ಕೂರಕ್ಕಾಗಲ್ಲ, ಏನಾದರೂ ಒಂದು ಮುಚ್ಚಿಬಿಟ್ಟು ಹೋಗಬೇಕು. ನನ್ನ ಹತ್ರ ಮುಚ್ಚೋಕ್ಕೇನೂ ಇಲ್ಲ. ಸೊ ನಾ ಏನು ಮಾಡಿದೆ, ಒಂದು ಸ್ಟೀಲ್ ಪಾತ್ರೆಗೆ ತುಂಬಿದೆ. ಅದು ಮುಕ್ಕಾಲು ಬಂತು ಅಷ್ಟೆ. ಆ ಟೈಮ್ಗೆ ಯಾರೋ ಗೆಸ್ಟ್ ಬಂದರು, ಸೊ ಅವ್ರಿಗೂ ಕೊಟ್ಟೆ. ಆಮೇಲೆ ನಾನು ಅವತ್ತೊಂದಿನ ಗಿಣ್ಣು ತೊಗೊಬಂದಿದ್ದೆ ನೋಡಿ, ನನಗೆ ಗಿಣ್ಣು ಕೊಟ್ಟಿದ್ರು ಅಲ್ಲ ಚಿಂಟು ಅವ್ರ ಅಜ್ಜಿ ತಮ್ಮ ಮನೆ. ಸೊ ಆ ಡಬ್ಬಿ ವಾಪಸ್ ಕೊಡಬೇಕಲ್ಲ. ಆ ಡಬ್ಬಿ ಅವತ್ತು ಸಾರು ತೊಗೊಂಡೋಗಿದ್ದೀನಿ, ನಾನು ಕೊಟ್ಟಿರಲಿಲ್ಲ, ಮರ್ತುಬಿಟ್ಟೆ. ಸೊ ಆ ಡಬ್ಬಿ ನನ್ನ ಹತ್ರನೇ ಇತ್ತು. ಸೊ ಅದಕ್ಕೆ ಸ್ವಲ್ಪ ಫಿಲ್ ಮಾಡಿದೆ ಆಯಿತಾ. ಮತ್ತು ಚಿಂಟು ಪಪ್ಪಾಗೆ ಸ್ವಲ್ಪ ಕೊಟ್ಟೆ. ಸ್ವಲ್ಪ ಅಂದರೆ ಸ್ವಲ್ಪ, ಒಂದು ಬಟ್ಲು ಅಷ್ಟೆ. ನಾನೊಂದು ಬಟ್ಲು ತಿಂದೆ. ಅದಾದಮೇಲೆ ಇಷ್ಟೇ ಮಿಕ್ಕಿರೋದು. ಪುರಿ ಮಾತ್ರ ಜಾಸ್ತಿನೇ ತಂದೆ, ಆದರೆ ಆ ಲಿಕ್ವಿಡ್ ಕಂಟೆಂಟ್ಗೆ ಹಾಕಿದ್ದೆ ನಾನು ಸ್ವಲ್ಪ puri. Max to max 1 litre puri use ಮಾಡಿರ್ಬೋದು ಅನಿಸುತ್ತೆ ಅಷ್ಟೆ. ಸೊ ಇಷ್ಟೇ ಆಗಿದ್ದು. ಬಟ್ ಏನು ಗೊತ್ತಾ, ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ತಿಂತಾಯಿದ್ರೆ ವಾವ್, ಇದು ಆ್ಯಕ್ಚುಲಿ ಮುಕ್ಕಾಲು ಡಬ್ಬ ಇತ್ತು, ತಿಂದು ತಿಂದು ಇಷ್ಟು ಖಾಲಿ ಮಾಡಿದ್ದೀನಿ. ನಿಮಗೆ ಗೊತ್ತಲ್ಲ, ನಾನು ತಿನ್ನೋ ಕೂತ್ಕೊಂಡ್ರೆ ಆ ಡಬ್ಬ ಖಾಲಿ ಆಗಬೇಕು, ಇಲ್ಲಾಂದರೆ ನನಗೆ ವಾಂತಿ ಭೇದಿ ಆಗಬೇಕು, ಎರಡರಲ್ಲಿ ಒಂದು ಆಗಬೇಕು. ಅಲ್ಲಿ ತನಕ ನಾನು ತಿನ್ನೋದು ಸ್ಟಾಪ್ ಮಾಡಲ್ಲ. ಟೈಮ್ ತೋರಿಸ್ಲಾ? ಬನ್ನಿ. ಟೈಮ್ ನೋಡಿ, 2 ಗಂಟೆ 10 ನಿಮಿಷ. ಸೊ ಈಗ ಮಾತಾಡೋಣ. ಏನು ಮಾತಾಡೋಣ? ಏನು ದಿನ ಅದೇ ಸ್ಟೋರಿ ಹೇಳ್ತಾ ಇರ್ತೀನಿ, ಹೇಳ್ತೀನಿ, ಕೆಲಸ ಮಾಡ್ತೀನಿ, ಬರ್ತೀನಿ, ಅಷ್ಟೇ ನನ್ನ ದಿನ. ಮ್ಯಾಕ್ಸ್ ಟು ಮ್ಯಾಕ್ಸ್ ನನ್ನ ಮಗನ ಜೊತೆ ಔಟ್ಸೈಡ್ ಹೋಗ್ತೀನಿ, ಅಷ್ಟೇ. ಅಷ್ಟೇ ಅಲ್ಲ ಗೈಸ್, ಅದೇ ಇಷ್ಟು ನನ್ನ ಜೀವನ ಮಾಡ್ತಾ ಇರೋದೇ 13 ವರ್ಷದಿಂದ ಅದರಲ್ಲೇ. ಸೊ ನನಗದು ಇಷ್ಟ ಅಲ್ಲ, ನನಗದೇ ಲೈಫು, ನನಗದೇ ಜೀವನ. I am happy because ನಾನು ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ, ಯಾರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಯೋಚನೆ ಮಾಡಲ್ಲ, ಅಥವಾ ಎಲ್ಲೇ ಏನಾದರೂ ಗಾಸಿಪ್ ಆಗ್ತಾ ಇದೆಯಾ ಅಂತ ಯೋಚನೆ ಮಾಡಲ್ಲ, ನನ್ನ ಬಗ್ಗೆ ಇನ್ಯಾರೋ ಮಾತಾಡ್ತಾ ಇದ್ದಾರೆ ಅಂತಲೂ ನಾನು ಯೋಚನೆ ಮಾಡಲ್ಲ. ಯಾಕೆ ಹೇಳಿ? ನನಗೆ ಟೈಮ್ ಇಲ್ಲ. ನನ್ನ ಪಾಡಿಗೆ ನಾನು ಏನು ಮಾಡ್ತೀನಿ, ಬೆಳಗ್ಗೆ ಏಳ್ತೀನಿ, ಕೆಲಸ ಮಾಡ್ಕೋತೀನಿ, ಅದರಲ್ಲೇ ಟೈಮ್ ಹೊರಟೋಗುತ್ತೆ. ಜೊತೆಗೆ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಸೊ ಇದು ನನ್ನ ಜೊತೆ ಇದೆ ಸದ್ಯಕ್ಕೆ ಈ ಮೂಮೆಂಟಲ್ಲಿ. ಮುಂಚೆ ಎಲ್ಲ ರೆಸಾರ್ಟು, ಅದಕ್ಕೂ ಮುಂಚೆ ಕನ್ಸ್ಟ್ರಕ್ಷನ್ ಕಂಪ್ನಿ, ಸೊ ಅದಕ್ಕೂ ಮುಂಚೆ ನಮ್ಮ ಚಿಂಟು ಚಿಕ್ಕವನಿದ್ದ, ಅವನದು ತಿಕ್ಕ ಮಕ ತೊಳ್ಕೊಂಡು ಇದೇ ಆಗೋಗಿತ್ತು. ಅದಕ್ಕೂ ಮುಂಚೆ MNCನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೂ ಮುಂಚೆ ಓದ್ತಾ ಇದ್ದೆ. ಸೊ ಅದಕ್ಕೂ ಮುಂಚೆ ಗೈಸ್, ನನ್ನ ಲೈಫಲ್ಲಿ ಅದಕ್ಕೂ ಮುಂಚೆ, ಅದಕ್ಕೂ ಮುಂಚೆ ಆದರೆ ಸೂಪರ್ ಫನ್ನಿ ಆಗಿದೆ. ಬಟ್ ಅದೆಲ್ಲ ಬೇಡ, ಅದೆಲ್ಲ ಒಂದು ರೀತಿಯಲ್ಲಿ ಫನ್ನಿನೂ ಇರ್ಬೋದು, ಅಫ್ಕೋರ್ಸ್ ದೃಷ್ಟಿ ಬೊಟ್ಟು ಥರ ಫನ್ನಿ ಫನ್ನಿ ಆಗಿರುತ್ತೆ ಆ ಮೂಮೆಂಟ್ಗೆ ಕೇಳೋಕ್ಕೆ. ಬಟ್ ಸ್ಟಿಲ್ ಅಯ್ಯೋ ಹೌದಾ ಅನ್ನೋ ಥರನೂ ಇರುತ್ತೆ. ಸೊ ಅದೆಲ್ಲ ಅಲ್ಲಿರಲಿ. ಸದ್ಯಕ್ಕೆ ನಾವೀಗ ಏನು ಮಾಡೋಣ ಇವತ್ತು? ಹೇಗೂ ನಾನು ಏನದು ಗಿಣ್ಣು ಮಾಡೋಕ್ಕೆ ಕಡಲೆಪುರಿ ತಂದಿದ್ದೆ, I mean to say ಮಂಡಕ್ಕಿ ಅಲ್ವಾ, ಅದು ಇನ್ನೂ ಇಷ್ಟಿದೆ. ನಾನು ಅರ್ಧ kg ಮಂಡಕ್ಕಿ ನಾನು ಅಂಗಡಿಯಿಂದ ತೊಗೊಬಂದಿದ್ದು, ಅದರಲ್ಲಿ ಇನ್ನೂ ಇಷ್ಟಿದೆ ಗೈಸ್, ಇಷ್ಟಿದೆ. ಸೊ ನನ್ನ ಮಗನಿಗೆ ಡೈಲಿ ದಿನ ಒಂದೇ ಥರದ್ದು ಕೊಡ್ತಾಯಿದ್ವು ಅಲ್ಲ, ಇಲ್ಲ ಎಗ್ ಪಫ್ ಅಂತೆ, ಇಲ್ಲ ಕಾರ್ನ್ what you ಅದೇ ತಿನ್ನೋದು ಸ್ನ್ಯಾಕ್ಸ್, ಇಲ್ಲ ಅಂದರೆ ಜೋಳ ಕಾರ್ನ್, ಇಲ್ಲ ಅಂದರೆ ಏನು ಹೇಳಿ, ಆಮ್ಲೆಟು, ಇಷ್ಟೇ. ಇದಕ್ಕೂ ಮೀರಿ ಏನು ಮಾಡಿಲ್ಲ. ಹೊರಗಡೆ ಹೋದರೆ ಗೋಬಿ, ಮಸಾಲೆ ಪುರಿ, ಡಿನ್ನರ್ ಟೈಮಲ್ಲಿ ಹೋದರೆ ಯಾವ್ದಾದ್ರು ಒಂದು ಡಿನ್ನರು. ಸೊ ಇದಿಷ್ಟೇ ಅಲ್ಲ, ತುಂಬ ವೆರೈಟಿಯಾಗಿ ನಾನೇನು ಮಾಡಿಲ್ಲ. ಸೊ ಹೇಗೂ ಚಿರ್ಮುರಿ ಇದೆ, ನಮ್ಮ ಚಿಂಟುಗೆ ಇವತ್ತು ಏನದು ಚುರ್ಮುರಿ ಮಾಡಿಕೊಡೋಣ. ಅದಕ್ಕೂ ಚುರ್ಮುರಿ ಅಂತಾರೆ. ಈಗ ನಾನು ಮಾಡ್ತಾ ಇರೋದು ಚುರ್ಮುರಿ. ಸೊ ಚುರ್ಮುರಿ ಅಂದರೆ ಗೊತ್ತಾಯ್ತಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಸಂಜೆ ಹೊತ್ತು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ನಮ್ಮ ಚಿಂಟುಗೆ ಖಾರ ಅಂದ್ರಂತೂ ತುಂಬ ಇಷ್ಟ. ಹಾಗನ್ಬಿಟ್ಟು ಸ್ವೀಟ್ ಇಷ್ಟ ಇಲ್ವಾ ಅಂತ ಕೇಳಬೇಡಿ, ಅದಂತೂ ಬೇಕೇ ಬೇಕು. ಊಟ ಆದಮೇಲೆ ಸ್ವೀಟ್ ಬೇಕು, ತಿಂಡಿ ಆದಮೇಲೆ ಸ್ವೀಟ್ ಬೇಕು, ಮಲ್ಕೋಬೇಕಾದ್ರೆ ಸ್ವೀಟ್ ಬೇಕು. ಅಮ್ಮ ಏನಾದರೂ ಇದೆಯಾ ತಿನ್ನೋಕೆ, ಹಿಂಗೆ ಫ್ರೀ ಟೈಮಲ್ಲಿ ಏನಾದರೂ ಒಂದು ಇರಲೇಬೇಕು. ಸೊ ಯಾವುದು ಇಷ್ಟ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಎಲ್ಲವುದು ಇಷ್ಟನೇ, ಎಲ್ಲವುದು ನನಗೆ ಅವನು ತಿಂತಾನೆ, ಬಟ್ ಬಾಯಿಗೆ ಹಾಕೋತಾನೆ. ಬಟ್ ಇದೇನಿದೆಯಲ್ಲ ಗಿಣ್ಣು, ಇದನ್ನು ತಿಂತಾ ಇಲ್ಲ ಅವನು. ಚಿಕ್ಕದ್ರಲ್ಲಿ ತಿಂತಾ ಇದ್ದ, ಬಟ್ ಈಗ ಯಾಕೋ ತಿಂತಾ ಇಲ್ಲ. ಇರಲಿ ಬಿಡಿ, ಒಂದೇ ಥರ ಇರಬೇಕು ಅಂದರೆ ಆಗತ್ತಾ? ಮಕ್ಕಳು ಬೆಳೀತಾ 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 ಅವ್ರದ್ದು ಟೇಸ್ಟು, ಪ್ರಿಫರೆನ್ಸಸ್ಸು, ಪ್ರಯಾರಿಟೀಸ್ ಚೇಂಜ್ ಆಗತ್ತೆ. ಅದು ನಂಗೆ ಚೆನ್ನಾಗಿ ಗೊತ್ತು. ಹೀಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಮ್ಮ ಮಗ ಇವಾಗ ಅಮ್ಮ ಅಮ್ಮ ಅಂತಾನೆ, ಆಮೇಲೆ ಇಲ್ಲ ಅಂತ. ಅದು ನಂಗೆ ಚೆನ್ನಾಗಿ ಗೊತ್ತು. ನಾನು ಅದನ್ನು ಎಕ್ಸ್ಪೆಕ್ಟ್ ಸಹ ಮಾಡೋದಿಲ್ಲ. ಯಾಕೆ ಗೊತ್ತಾ? ನಾನಿವಾಗ ಏನು ಫೀಲ್ ಮಾಡ್ತಾ ಇದ್ದೀನಿ, ನಾನಿವಾಗ ಯಾವ ಸ್ಟೇಜಸ್ನ ಪಾಸ್ ಮಾಡ್ತಾ ಇದ್ದೀನಲ್ಲ, ಅದು ಯಾವುದೂ ನನ್ನ ಸೊಸೆಗೆ ಬರಬಾರ್ದು. ಸೊ ಇದು ನನ್ನ ಫಸ್ಟ್ ಏನದು ನಾನು ನೋಡೋ ಅಂಥದ್ದು ಅಥವಾ ನನ್ನ ಮೈಂಡಲ್ಲಿರೋ ಅಂಥದ್ದು. ಆ್ಯಂಡ್ ನನ್ನ ಮಗ ಯಾವಾಗಲೂ ಚೆನ್ನಾಗಿರಬೇಕು, ಅವನ ಹೆಂಡ್ತಿ ಮಕ್ಕಳ ಜೊತೆ. ಇನ್ ಫ್ಯೂಚರ್ ನನಗೆ ಗೊತ್ತಿಲ್ಲ ಏನಾಗುತ್ತೆ, ಏನು ಬಿಡುತ್ತೆ, ಏನೂ ಗೊತ್ತಿಲ್ಲ. ಬಟ್ my wish ಈ ಮೊಮೆಂಟಲ್ಲಿ ನನ್ನ ಮಗ ಮುಂದೆ ಒಂದು ಮದುವೆ ಆದರೆ ಅವನ ಮಕ್ಕಳು ಮರಿ ಜೊತೆ ಚೆಂದ ಇರಬೇಕು, ಹೆಂಡ್ತಿ ಮಕ್ಕಳ ಜೊತೆ. ನಾನು ಡಿಸ್ಟರ್ಬ್ ಮಾಡೋದಿಲ್ಲ, ಮೂಗು ತೂರ್ಸಲ್ಲ. ನನ್ನ ಮಗ ಈಗ 8ನೇ ಕ್ಲಾಸು, ಈಗಲೂ ಸಹ ಅವನು ನಮ್ಮ ಜೊತೆನೇ ಮಲ್ಕೋತಾನೆ. ನಾನು, ಅವ್ರ ಪಪ್ಪ, ನಮ್ಮ ಚಿಂಟು, 3 ಜನನೂ ಇದೇ ಕಾಟಲ್ಲೇ ಮಲ್ಕೊಳ್ಳೋದು. ನನ್ನ ಫ್ರೆಂಡ್ ಅಚ್ಚು ಕೇಳ್ತಾ ಇರ್ತಾಳೆ ಯಾವಾಗಲೂ, ಈ ಕಾಟ್ ಮೇಲೆ ನೀವು 3 ಜನಕ್ಕೂ ಹೆಂಗಾಗತ್ತೆ ಅಂತ. ಅದು ಹಾಗೆ ಆಗತ್ತೆ ಅಷ್ಟೇ, ಒಟ್ಟ ಆಗತ್ತೆ. ನಾವೆಲ್ಲ ಇದರಲ್ಲೇ ಮಲ್ಕೊಳ್ಳೋದು. ಇನ್ನೂ ಮೋಸ್ಟ್ ಪ್ರಾಬಬ್ಲಿ ನನ್ನ ಮಗ 10th PUC ಹೋದರೂ ಇಲ್ಲೇ ಇರ್ತಾನೆ ಅನಿಸುತ್ತೆ ಅಷ್ಟೇ. ನಮಗೇನು ಬೇಜಾರಿಲ್ಲ, ನನಗಂತೂ ಖುಷಿನೇ. ನನ್ನ ಮಗ ನನ್ನ ಜೊತೆ ಇದ್ದರೆ I feel secure.
ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಾನು ಚಿಂಟು ಅವ್ರ ಪಪ್ಪ ಇಲ್ಲ ಅಂದ್ರೂ ಲೈಫ್ ಲೀಡ್ ಮಾಡ್ತೀನಿ ಅನಿಸುತ್ತೆ. ನನ್ನ ಮಗ ಇಲ್ಲ ಅಂದರೆ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ. Because ಅವನು ಚಿಕ್ಕವನಾಗಿಂದಾಗ್ಲಿಂದನೂ ನಾನು ಅವನನ್ನು ನೋಡಿಕೊಂಡು ಸಾಕೊಂಡು ಬಂದಿದ್ದೀನಿ ಅಲ್ಲ. ಸೊ ಅವನು ಲೈಕ್ ನಾನೇ ಅವನು, ನಾನೇ ಅವನು, ಅವನೇ ನಾನು ಅನ್ನೋ ರೀತಿನಲ್ಲಿ ಆಗ್ಬಿಟ್ಟಿದ್ದೀವಿ. ಚಿಂಟು ಅವ್ರ ಪಪ್ಪನ ಜೊತೆ ನಾನು ಮ್ಯಾಕ್ಸ್ ಟು ಮ್ಯಾಕ್ಸ್ ಈ 13 ವರ್ಷದಲ್ಲಿ 24 ಅವರ್ಸ್ ಸಹ ನಾನು ಮಾತಾಡಿಲ್ಲ. ಆದರೆ ನಾನು ನನ್ನ ಮಗ ಒಂದು ನಿಮಿಷನೂ ಸುಮ್ಮನೆ ಕುತ್ಕೊಳ್ಳಲ್ಲ. ಹೆಂಗೆ? ಸೊ ಏನು ಮಾಡೋಣ, ನಮ್ಮ ಚಿಂಟು ಬರೋ ಅಷ್ಟರಲ್ಲಿ ಚುರ್ಮುರಿಗೆ ಏನೇನು ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ. ಚುರ್ಮುರಿ ಮಾಡೋಕ್ಕೆ ಏನೇನು ಬೇಕು ನಿಮಗೆ ಗೊತ್ತಾ? ಗೊತ್ತಿಲ್ವಾ? ಗೊತ್ತಾ? ಗೊತ್ತಿರಲಿ ಗೊತ್ತಿಲ್ಲದ ಹೋಗಲಿ, ಏನೇನು ಹಾಕಬೇಕು ಅಂತ ನಾನೊಂದ್ಸಲ ಹೇಳ್ತೀನಿ. ಚುರ್ಮುರಿಗೆ ಮೇಯ್ನಾಗಿ ಮಂಡಕ್ಕಿ ಬೇಕು, ಕ್ಯಾರೆಟ್ ಬೇಕು, ಕಾಯಿ ತುರಿ ಬೇಕು, ಕಡಲೆ ಬೀಜ, I mean ಶೇಂಗಾ ಬೀಜ, I mean peanuts, ground nuts, ಅದು ನಾವು ಹುರ್ಕೋಬೇಕು. ಆಮೇಲೆ ಪೇಸ್ಟ್ ಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋ ಪೇಸ್ಟ್ ಬೇಕು. ಆಮೇಲೆ ಖಾರದ ಪುಡಿ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಟೇಸ್ಟಿಗೆ ನಿಂಬು ಹಾಕಬೇಕು. ಮತ್ತು ಒಂದೇ ಒಂದು 2 ಸ್ಪೂನು ಆಯಿಲ್ ಹಾಕಬೇಕು, ರಿಫೈನ್ಡ್ ಆಯಿಲ್. ಸೊ ಇಷ್ಟು ಹಾಕಿದ್ರೆ ಚುರ್ಮುರಿ ರೆಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ತಿನ್ಬಿಡೋದು, ಸಖತ್ತಾಗಿರತ್ತೆ. ಹಾ ಹಾ, ಮತ್ತೆ ಯಾಕೆ ತಡ, ಬನ್ನಿ ಹೋಗುವ, ಚುರ್ಮುರಿ ಮಾಡುವ. ಹೇ ಗೈಸ್, ಚುರುಮುರಿ ಮಾಡೋಕ್ಕೆ ಏನೂ ರೆಡಿ ಮಾಡಿಲ್ಲ ಇನ್ನು. ಯಾಕೆ ಅಂದರೆ ಬೇರೆ ಕೆಲಸ ಬಂತು, ಅದನ್ನು ಮಾಡ್ತಾ ಕೂತ್ಕೊಂಡ್ಬಿಟ್ಟೆ. ಚಿಂಟುನ್ ಕರ್ಕೊಂಡು ಬಂದು ಆಮೇಲೆ ಮಾಡ್ಕೊಡೋಣ, ಬನ್ನಿ.
ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದು ವಾಕಿಂಗ್ ಸಹ ಹೋಗಿ ಬಂದೆ. ಬನ್ನಿ ಇವಾಗ ನೋಡೋಣ ನಮ್ಮ ಚಿಂಟು ಏನು ಮಾಡ್ತಾ ಇದ್ದಾನೆ ಅಂತ.
ಗೈಸ್ ಬನ್ನಿ, ನಮ್ಮ ಚಿಂಟು ಬಂದಿದ್ದಾನೆ, ಚುರುಮುರಿ ಮಾಡೋಣ. ಬಾ ಮಗನೇ. ಗೈಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಮಾಸ್ಟರ್ ಶೆಫ್, ಲಿಟಲ್ ಶೆಫ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅದು ವಾಶ್ ಮಾಡ್ಕೊಂಡೆ ಮಣೆ. ಏನು ಕಟ್ ಮಾಡ್ತೀಯ ನೀನೀಗ? ಈರುಳ್ಳಿ ಇದು ತುರಿಯೋದದು ಕ್ಯಾರೆಟು, ನಾ ತುರಿತೀನಿ. ನಿಂಗೆ ಬೇಡ ಶೇಂಗಾ, ಸ್ವಲ್ಪನೂ ಹಾಕೊಳ್ಳಲ್ಲ.
ಗೈಸ್ ನೋಡಿ, ನಾವಿಷ್ಟು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಾ ಇದ್ದೀವಿ. ಕ್ಯಾರೆಟ್, ಆನಿಯನ್, ಟೊಮ್ಯಾಟೊ, ಚಿಲ್ಲಿ ಮತ್ತು ಶೇಂಗಾ ಬೀಜ, ಮತ್ತು ಸ್ವಲ್ಪ ನಿಂಬು ಹಾಕ್ತೀವಿ, ಸಾಲ್ಟ್ ಹಾಕ್ತೀವಿ, ಮತ್ತು ವಾಟಲ್ಸ್ ಅಚ್ಕಾರದ ಪುಡಿ ಹಾಕ್ತೀವಿ, ಆಯಿಲ್ ಹಾಕ್ತೀವಿ. ಇಷ್ಟನ್ನು ಯೂಸ್ ಮಾಡಿ ಈಗ ನಾವು ಚುರ್ಮುರಿನ ರೆಡಿ ಮಾಡ್ತಾ ಇದ್ದೀವಿ.
ಎಲ್ಲದು ಫುಲ್ ಫುಲ್ ಹಾಕು. ಏನು ಅದೇನು ಜಾಸ್ತಿ ಸಿಗಲ್ಲ ಟೊಮೊಟೊ, ಬರೀ ಅರ್ಧ ಇಟ್ಟಿದೆಯಲ್ಲ.
ಆ್ಯಕ್ಚುಲಿ ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಮಗ ಯಾಕೋ ಬೇಡ ಅಂತ ಇದ್ದಾನೆ, ಸೊ ಬೇಡ ಬಿಡಿ. ಸದ್ಯ ಇಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು will do it.
ಹಾಕು ಒಂದೆರಡು ಸ್ಪೂನು.
ಸಾಕಾ?
ಇನ್ನೊಂದು ಸ್ವಲ್ಪ ಹಾಕು, ಟೇಸ್ಟ್ ಇರುತ್ತೆ. ಉಪ್ಪು. ಹಾಕು. ಆಂಟಿ.
ಸಡನ್ನಾಗಿ ಚಿಂಟು ರಜೆದು ತಂಗಿ ನೋಡಿದೆ ಅಲ್ಲ, ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಮಿಕ್ಸ್ ಹೊಡಿ.
ಹೇಗೂ ಚುರ್ಮುರಿ ರೆಡಿ ಆಯ್ತಲ್ಲ, ತಗೊಂಡೋಗಿ ಕೊಡುವಾಗ ನೋಡಿದ್ರಾಯ್ತು ಅದೇನು ಅಂತ ಸುಮ್ಮನಾದೆ.
ಗಾಯ್ಸ್, ಚುರ್ಮುರಿ ರೆಡಿ. ಎಲ್ಲಿ ಎಲ್ಲಿ ಕೈ ತೆಗಿ, ಸ್ಪೂನ್ ತೆಗಿ.
ಸ್ಪೆಷಲ್ ಆಗಿ ಹಾಕ್ತೀನಿ.
ನನ್ನ ಮಗ ಅಡುಗೆ ಮಾಡುವಾಗ ಒಂದೊಂದು ಥರ ಸ್ಟೈಲ್ ಯೂಸ್ ಮಾಡ್ತಾನೆ.
ಹೆಂಗೋ ಹಾಕಿದ್ದಲ್ಲ ಹಾಕು, ಇನ್ನೊಂದ್ಸಲ ಹಾಕು. ಗೈಸ್, ಚುರ್ಮುರಿ ರೆಡಿ ಆಯಿತು. ಬಿಡು, ಅದು ನನಗಿರಲಿ. ಗೈಸ್, ಚುರ್ಮುರಿ ರೆಡಿ ಆಯಿತು, ಬನ್ನಿ ಬಾರಿಸೋಣ. ನೋಡಿ ನೋಡಿ ನೋಡಿ,
ಕಣ್ಣು ಹಾಕಿದ ತಕ್ಷಣ ಉದುರೋಯ್ತದೆ.
ನೋಡಿ, ಇಲ್ಲೆಲ್ಲ ಚೆಲ್ತಾ ಇದೆಯಾ?
ಕಣ್ಣು ಹಾಕ್ಬಾರ್ದು ನನ್ಗೆ ಹಾಕಾಗ.
ಗೈಸ್ ಬನ್ನಿ, ಆಂಟಿ ಬಂದಿದ್ರಲ್ಲ ಅವ್ರಿಗೆ ಕೊಡೋಣ.
ಗೈಸ್, ಅಂತೂ ಇಂತೂ ಚಿಂಟುಗೆ ಹೇಳ್ದಾಗೆ, ಅಲ್ಲ ನಾನು ನಿಮಗೆ ಹೇಳ್ದಾಗೆ ಚಿಂಟುಗೆ ಚುರುಮುರಿ ಮಾಡಿಕೊಟ್ಟಿದ್ದೀನಿ. ಇಬ್ಬರು ಸೇರ್ ಮಾಡಿದ್ದೀವಿ ನೋಡಿ. ಯಮ್ಮಿ.
ಇದು ಹಾಕೊಂಡ್ಮೇಲೆ ಇನ್ನೂ ಚೆನ್ನಾಗಿದೆ.
ಸಖತ್ತಾಗಿದೆ.
ಚುರುಮುರಿ ರೆಡಿ ಆದ ತಕ್ಷಣ ಆಂಟಿ ಬಂದಿದ್ರಲ್ಲ, ಅವ್ರಿಗೆ ಕೊಡೋಣ ಅಂದ್ಬಿಟ್ಟು ಹೊರಗಡೆ ಬಂದೆ. ಸೊ ಅವರು ಹಾಲಲ್ಲೆಲ್ಲೂ ಇರಲಿಲ್ಲ, ಮೇ ಬಿ ಔಟ್ಸೈಡ್ ಇರಬೇಕು ಅಂದ್ಬಿಟ್ಟು ಹೋಗಿ ನೋಡಿದೆ. ಅಲ್ಲಿ ಏನೇನೋ ಕೆಲಸ ಮಾಡ್ಕೊತಾ ಇದ್ರು. ಸೊ ಒಳಗಡೆ ಹೇಗೂ ಬರ್ತಾರಲ್ಲ ಅಂದ್ಬಿಟ್ಟು ಕೆಳಗಡೆ ಇಟ್ಬಿಟ್ಟು ಬಂದಿದ್ದೆ.
ಜ್ಯೂಸ್ ಬೇರೆ ಮಾಡ್ಕೊಂಡಿದ್ದಾನೆ.
ಅವ್ರು ನೋಡಿದ್ರೆ ಒಳಗಡೆ ಬರಲೇ ಇಲ್ಲ. ಹಂಗಿಂದ ಹಂಗೆ ಹೋಗೋಕ್ಕೆ ರೆಡಿ ಆಗಿದ್ರು. ಸೊ ಕರೆದೆ, ಬಟ್ ಆಲ್ರೆಡಿ ಅವರು ಗಾಡಿ ಸ್ಟಾರ್ಟ್ ಮಾಡ್ಕೊಂಡಿದ್ರಿಂದ ಅವರಿಗೆ ಕೇಳಿಸಿಲ್ಲ. ಹಾಗಾಗಿ ನಾನು ಚಿಂಟು ತಿನ್ನೋಣ ಅಂದ್ಬಿಟ್ಟು ಮೇಲ್ಗಡೆ ಬಂದ್ವು. ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಹೇಗೆ ಅನಿಸ್ತು ನಿಮಗೆ ಈ ವ್ಲಾಗು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಹೇಳ್ತಾರಲ್ಲ, ಹೂವಿನಿಂದೆ ನಾರು ಸ್ವರ್ಗ ಸೇರ್ತು ಅಂತ, ಹಾಗೆ ನನ್ನ ಮಗನಿಂದ ನಾನು ವೆರೈಟಿ ವೆರೈಟೀಸ್ ತಿನ್ನೋ ಥರ ಆಗಿದೆ ನೋಡಿ.